ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ swathi infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಅನ್ನಭಾಗ್ಯದ ಯೋಜನೆಯಲ್ಲಿ ಇನ್ನೂ ಕೆಲವೊಂದಷ್ಟು ಜನರಿಗೆ ಹಣ ಬಂದಿಲ್ಲ. ಸೊ ಈಗ ಸರ್ಕಾರ ತಿಳಿಸ್ತಾ ಇರುವಂತದ್ದು, ನಾವು ಕ್ಯಾನ್ಸಲ್ ಆಗಿರುವಂತಹ ಪಟ್ಟಿನ ಬಿಡುಗಡೆ ಮಾಡಿದೀವಿ, ಜೊತೆಗೆ ನಿಮಗೆ ಹೊಸದಾಗಿ 3 ರೂಲ್ಸ್ಗಳನ್ನ ಮಾಡಿದೀವಿ ಅಂತ ಹೇಳಿ ಸರ್ಕಾರ ತಿಳಿಸ್ತಾ ಇರುವಂತದ್ದು. ಸೊ ಏನಿದು ಹೊಸ ರೂಲ್ಸು, ಹಾಗೇನೆ ಜಾನ್ವರಿ ತಿಂಗಳಿಂದ ಹಣ ಬಂದಿಲ್ಲ, ಅನ್ನಭಾಗ್ಯದು ಬರೀ ಅಕ್ಕಿ ಕೊಡ್ತಾ ಇದ್ದಾರೆ, ದುಡ್ಡು ಬರ್ತಾ ಇಲ್ಲ ಅಂತ ಹೇಳಿ ತುಂಬಾ ಜನರಿಗೆ ಕನ್ಫ್ಯೂಷನ್ ಇರುತ್ತಲ್ಲ. ಸೊ ಅದ್ರ ಬಗ್ಗೆನೇ ಇವತ್ತು ನಾನು ವಿಚಾರನ ಮಾತಾಡ್ಬೇಕು ಅಂತ ಹೇಳಿ ಬಂದಿದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೋಡಿ, ಕಾಂಗ್ರೆಸ್ ಗ್ಯಾರಂಟಿಯಲ್ಲಾಗಿರುವಂತ ಅನ್ನಭಾಗ್ಯನು ಒಂದು, ಅದರಲ್ಲಿ ಏನು 10 ಕೆಜಿ ಅಕ್ಕಿ, ಅದರಲ್ಲಿ 5 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ, 5 ಕೆಜಿಗೆ ಹಣ ಕೊಡ್ತಾ ಇದ್ದಾರೆ, ಕರೆಕ್ಟ್ ಅಲ್ವಾ? ಇಷ್ಟು ದಿನ ಎಲ್ಲಾನು ಕರೆಕ್ಟ್ ಆಗಿ ನಡ್ಕೊಂತಾ ಬಂದಿತ್ತು. ಆದ್ರೆ ಈಗ ಸರ್ಕಾರ ಜಾನ್ವರಿ ತಿಂಗಳಿಂದ ತುಂಬಾನೇ ಸ್ವಲ್ಪ ಹಣ ಕೊಡೋದ್ರಲ್ಲಿ ಡಿಲೇನ ಮಾಡ್ತಾ ಇರುವಂತದ್ದು. ಸೊ ಸರಿಯಾಗಿ ಸಮಯಕ್ಕೆ ಹಣನ ಯಾರಿಗೂ ತಲುಪಿಸ್ತಾ ಇಲ್ಲ. ಸೊ ಸರ್ಕಾರ ಹೇಳ್ತು, ನಮ್ಮಲ್ಲಿ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ಗಳು ಆಗಿದಾವೆ, ಇದನ್ನೆಲ್ಲ ನಾನು ಸಾಲ್ವ್ ಮಾಡ್ಕೊಂಡು ನಿಮ್ಗೆ ಹಣನ ತಲುಪಿಸ್ತೀವಿ ಅಂತ ಹೇಳಿದ್ರು. ಆದ್ರೂನು ಇನ್ನೂ ಜನರಿಗೆ ಹಣ ತಲುಪಿಲ್ಲ. ಸೊ ನಿಮ್ಗೂ ಕೂಡ ತಲುಪಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಯಾವ ಯಾವ ಭಾಗದಿಂದ ಹಣ ತಲುಪಿಲ್ಲ ಅಂತ ಹೇಳಿ ನಮಗೂ ಕೂಡ ಗೊತ್ತಾಗುತ್ತೆ. ಸೊ ನಾವ್ ಈ ರೀತಿ ವಿಡಿಯೋಸ್ ಮಾಡೋದ್ರಿಂದ ಸರ್ಕಾರಕ್ಕೂ ಮುಟ್ಟುತ್ತೆ. ಸೊ ಹಣ ಯಾರಿಗೆಲ್ಲ ಬಂದಿಲ್ಲ ಅಂತ ಹೇಳಿ ಅವ್ರಿಗೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗೇನೆ ಹಣ ಬಂದಿಲ್ಲ ಅಂತ ಹೇಳಿದ್ರು. ಸೊ ಈಗ ಹೊಸದಾಗಿ 3 ಕಂಡೀಷನ್, 3 ರೂಲ್ಸ್ಗಳನ್ನ ಕೂಡ ಸರ್ಕಾರ ಮಾಡಿರುವಂತದ್ದು, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಹಾಗೇನೆ ನಿನ್ನೆ ಯಾರಿಗೆಲ್ಲ ಹಣ ಪೆಂಡಿಂಗ್ ಅಮೌಂಟ್ಗಳು ಇತ್ತು ಅವರಿಗೆ ಹಣನ ರಿಲೀಸ್ ಮಾಡಿದ್ದಾರೆ. ಸೊ ನಾನು ನಿಮ್ಗೆ ಒಂದು ಪ್ರೀವಿಯಸ್ ವಿಡಿಯೋದಲ್ಲೂ DBT status ಅಲ್ಲಿ ಹೋಗಿ ಯಾವ ರೀತಿ ನಿಮ್ಮ ಮೊಬೈಲ್ ಅಲ್ಲೇ ನೀವು ಸ್ಟೇಟಸ್ನ ಚೆಕ್ ಮಾಡ್ಕೋಬಹುದು ಅಂತ ಹೇಳಿ ವಿಡಿಯೋನ ಮಾಡಿ ತೋರಿಸಿದೆ. If in case ಆ ವಿಡಿಯೋನ ನೋಡಿಲ್ಲ ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಗೆ ಲಿಂಕ್ನ ಹಾಕಿರ್ತೀನಿ, ಖಂಡಿತವಾಗ್ಲೂ ಆ ವಿಡಿಯೋನ ಹೋಗಿ ನೋಡ್ಬೋದು. ಅನ್ನಭಾಗ್ಯ ಹಾಗೆ gruhalakshmi ಹಾಗೆ 10 ಹಲವಾರು ಭಾಗ್ಯಗಳು ಅಂತ ಹೇಳಿದ್ರೆ ಓವರ್ ಆಲ್ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಯಾವ್ದ್ರಲ್ಲಿ ನಿಮ್ಗೆ DBT ಮುಖಾಂತರ ಹಣಗಳು ಬರ್ತಾ ಇದೆ ಅಲ್ಲಿ ಹೋಗಿ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೋಬಹುದು. ಸೊ ಅಲ್ಲಿ ಹೋಗಿ ನೀವು ಚೆಕ್ನ ಮಾಡ್ಕೊಳ್ಳಿ. ಯಾಕಂದ್ರೆ ಕೆಲವೊಂದ್ಸತಿ ಬ್ಯಾಂಕ್ ಸರ್ವರ್ ಡೌನ್ ಆಗಿದ್ರು ನಿಮ್ಗೆ SMS ಬಂದಿರೋದಿಲ್ಲ. ಹಾಗೇನೆ ಇವತ್ತು ವೀಕೆಂಡ್ ಆಗಿರೋದ್ರಿಂದ ಬ್ಯಾಂಕ್ಗಳು ಓಪನ್ ಆಗಿರೋದಿಲ್ಲ. ಸೊ ಹಾಗಾಗಿ ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಅನ್ನಭಾಗ್ಯದ ಅಮೌಂಟ್ಗಳು ಈಗ ಆಲ್ರೆಡಿ ಎಲ್ಲರ ಅಕೌಂಟ್ಗೆ ಜಮಾ ಆಗಿದೆ, ಓಕೆನಾ? ಸೊ ಇದಾದ್ಮೇಲೆ ಈಗ ಹೊಸದಾಗಿ ಬಂದಿರುವಂತ 3 ಹೊಸ ರೂಲ್ಸ್ಗಳು ಏನು ಅನ್ನಭಾಗ್ಯಕ್ಕೆ ಅಂತ ಹೇಳ್ತೀನಿ. ಮೊದಲನೇದಾಗಿ ಏನು ಅಂತ ಹೇಳಿದ್ರೆ, ತುಂಬಾ ಜನರಿಗೆ ಈಗ ಒಂದು ಹಣ ಬರ್ದಿಲ್ದಿರೋದಕ್ಕೆ ಕಾರಣ ಏನು ಅಂತ ಹೇಳಿ ಅದಕ್ಕೇನೆ ರೂಲ್ಸ್ ನ ಮಾಡಿರೋದು ಇವರು. ಸೊ ನೀವು ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ನೋಡ್ತಾ ಇದ್ದೀರಾ, ಆದ್ರೆ ಆಹಾರ ಇಲಾಖೆಯವರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದಷ್ಟು ಅನ್ನಭಾಗ್ಯ ಯೋಜನೆಗಳು ಯಾರ್ಯಾರೆಲ್ಲ ಫಲಾನುಭವಿಗಳಿದ್ದಾರೆ ಇಂಥವರಿಗೆ ಅನ್ನಭಾಗ್ಯನ ಕ್ಯಾನ್ಸಲ್ ಮಾಡಿದ್ದಾರೆ.
ಯಾರೆಲ್ಲ ಫಲಾನುಭವಿಗಳು ಅನ್ನಭಾಗ್ಯದ ಯೋಜನೆನ ಪಡಿತಿದ್ರಿ, ಎಲ್ಲಾ ಡಾಕ್ಯುಮೆಂಟ್ಸ್ಗಳು ಕರೆಕ್ಟ್ ಆಗಿದ್ರು ಸಹ ನಿಮ್ಮ ಒಂದು ಹೆಸರನ್ನ ಕ್ಯಾನ್ಸಲ್ ಲಿಸ್ಟ್ ಅಲ್ಲಿ ಹಾಕಿದ್ದಾರೆ. ಸೊ ಈ ಕ್ಯಾನ್ಸಲ್ ಲಿಸ್ಟ್ ನ ನೀವು ಹೋಗ್ಬಿಟ್ಟು ಆಹಾರ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡಿದ್ರೆ ನಿಮ್ಮ ಹೆಸರು ಲಿಸ್ಟ್ ಅಲ್ಲಿ ಏನಾದ್ರೂ ಇದೆಯಾ ಅಂತ ಹೇಳಿ ನಿಮಗೆ ಗೊತ್ತಾದ್ರೆ ನಿಮಗೆ ಅನ್ನಭಾಗ್ಯದ ಹಣ ಕೂಡ ಕ್ಯಾನ್ಸಲ್ ಆಗಿರುವಂತದ್ದು. ಎಲ್ಲ ಕರೆಕ್ಟ್ ಆಗಿದ್ದು ನಿಜವಾಗ್ಲೂ BPL card ಹೋಲ್ಡರ್ಸ್ಗಳಿದ್ರು ಕೂಡ ಕೆಲವೊಂದಷ್ಟು ಜನರ ನೇಮು ಇಲ್ಲಿ ಬಂದಿರುವಂತದ್ದು, ಸೊ ಕ್ಯಾನ್ಸಲ್ ಆಗಿದೆ. ಇದ್ರ ಬಗ್ಗೆ ಆಲ್ರೆಡಿ ಸರ್ಕಾರಕ್ಕೆ ಕೆಲವೊಂದಷ್ಟು ಜನ ಮೀಡಿಯಾದವರಾಗಿರ್ಬೋದು ಅಥವಾ ಸಾಮಾನ್ಯ ಜನರು ಇದ್ರ ಬಗ್ಗೆ ಕಂಪ್ಲೇಂಟ್ ನ ಮಾಡಿದ್ದಾರೆ. ಸೊ ಕಂಪ್ಲೇಂಟ್ ಮಾಡಿ ನಾವು ಅದನ್ನ ಸಾರ್ಟ್ ಔಟ್ ಮಾಡ್ತೀವಿ ಅಂತ ಕೂಡ ಸರ್ಕಾರ ಹೇಳಿದೆ. ಸೊ ಕಾದು ನೋಡ್ಬೇಕು. ಹಾಗಾಗಿ ಕೆಲವೊಂದಷ್ಟು ಜನರಿಗೆ ಈಗ ಅಮೌಂಟ್ ಬರ್ದೇ ಇಲ್ದಿರೋದಕ್ಕೂ ಕಾರಣ ಆಗಿರುವಂತದ್ದು. ಸೊ ಎರಡನೇದೇನು ಅಂತ ಹೇಳಿದ್ರೆ, ಒಂದಷ್ಟು ಜನರಿಗೆ ಅಪ್ಡೇಟ್ ನ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ಅವಕಾಶನ ಕೊಟ್ಟಿದ್ರು, ration card ನ ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ. ಸಡನ್ ಆಗಿ 2 ದಿನ 3 ದಿನ ಅಂತ ಹೇಳಿ ಸೆಂಟರ್ ಸೆಂಟರ್ ಅಲ್ಲಿ ಇವ್ರು ಕರೆಕ್ಷನ್ ನ ಮಾಡ್ಲಿಕ್ಕೆ ಅಂತ ಹೇಳಿ ಟೈಮ್ ನ ಕೊಡ್ತಾ ಇದ್ರು. ಕೆಲವೊಂದಷ್ಟು ಜನಕ್ಕೆ ಗೊತ್ತೇ ಆಗ್ತಾ ಇರ್ಲಿಲ್ಲ, ಬೆಳಗ್ಗೆಯಿಂದ ಸಂಜೆ ತನಕ ಕೊಟ್ಬಿಡೋರು, ಕೆಲವೊಂದಷ್ಟು ಜನಕ್ಕೆ ಗೊತ್ತಾಗ್ತಾ ಇರ್ಲಿಲ್ಲ. ಸೊ ಯಾರೆಲ್ಲ ಗೊತ್ತಾಗಿದೆ, ಅವರು ಯಾರೆಲ್ಲ ಅಪ್ಡೇಟ್ ನ ಮಾಡಿಸ್ಕೊಂಡಿದ್ದಾರೆ ಅಂತವರಿಗೆ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೀವು ಯಾವ ತಿಂಗಳಲ್ಲಿ ಅಪ್ಡೇಟ್ ನ ಮಾಡಿಸ್ಕೊಂಡಿದ್ದೀರಾ, if in case ಈಗ ಜಾನ್ವರಿಯಲ್ಲಿ ಅಪ್ಡೇಟ್ ಮಾಡಿಸ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಗೆ ಫೆಬ್ರವರಿ ತಿಂಗಳಿಂದ ಹಣ ಬರಬೇಕು. ಸೊ ಪ್ರೀವಿಯಸ್ ಆಗಿ ನಿಮ್ದು ಏನಾದ್ರೂ ಪ್ರಾಬ್ಲಮ್ ಇದ್ದು ಆಗಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಯಾವುದೇ ರೀತಿ ಹಣ ಬರೋದಿಲ್ಲ. ಸೊ ಅಪ್ಡೇಟ್ ಆಗಿರುವಂತ ತಿಂಗಳಿಂದ ಮಾತ್ರ ನಿಮ್ಗೆ ಅನ್ನಭಾಗ್ಯದ ಹಣ ಬರ್ತಾ ಇರುವಂತದ್ದು. ಸೊ ನೀವು ಕೂಡ ಈಗ ಕಾಯ್ಬೇಕಾಗುತ್ತೆ. ಸೊ ಯಾವಾಗ ರಿಲೀಸ್ ಆಗುತ್ತೆ ಅಂತ ಹೇಳಿ ನಾವು ಕೂಡ ಕಾದ್ ನೋಡ್ಬೇಕಾಗತ್ತೆ. ಸೊ ಇದು ಎರಡನೇ ಹೊಸ ರೂಲ್ಸ್ ನ ಮಾಡಿದ್ದಾರೆ. ಹಾಗೇನೆ ಮೂರನೇ ರೂಲ್ಸ್ ಏನು ಅಂತ ಹೇಳಿದ್ರೆ, ನೀವು ಹೋಗಿ ನಿಮ್ಮ ಪೋಸ್ಟ್ ಆಫೀಸ್ಗಳಲ್ಲಿ ಅಕೌಂಟ್ ನ ತೆಗೀರಿ ಅಂತ ಹೇಳಿ ಹೇಳ್ತಾ ಇರುವಂತದ್ದು. ನಾವು ಕೂಡ ಹತ್ತು ಹಲವಾರು ಬಾರಿ ವಿಡಿಯೋಗಳನ್ನ ಮಾಡಿದಾಗ ನಾನು ಹೇಳಿದ್ದೀನಿ ನಿಮ್ಗೆ, gruhalakshmi ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ನಿಮ್ಗೆ ಯಾವುದೇ ರೀತಿಯಾಗಿರುವಂತ DBT ಹಣಗಳು ಬರ್ತಾ ಇದೆ ಅಂತ ಹೇಳಿದ್ರೆ ಪೋಸ್ಟ್ ಆಫೀಸ್ ನಲ್ಲಿ ಹೋಗಿ ನಿಮ್ಮ ಅಕೌಂಟ್ ನ ತೆಗೀರಿ, ಇಮಿಡಿಯೇಟ್ ಆಗಿ ಹಣ ಬರುತ್ತೆ ಅಂತ ಹೇಳಿ. ತುಂಬಾನೇ ನಮ್ಗೆ ಉದಾಹರಣೆ ಸಿಕ್ಕಿರುವಂತದ್ದು, ಕ್ವಿಕ್ ಆಗಿ ಹಣ ಬಂದಿರುವಂತದ್ದು, ಪೆಂಡಿಂಗ್ ಅಮೌಂಟ್ ಸಮೇತ ಬಂದಿರುವಂತದ್ದು. ಸೊ ಹಾಗಾಗಿ ಸರ್ಕಾರ ಈ ಮೂರು ಹೊಸ ಕಂಡೀಷನ್ಗಳನ್ನ ಹೇಳ್ತಾ ಇರುವಂತದ್ದು. ಒಂದು, ಈಗ ಪಟ್ಟಿನ ಬಿಟ್ಟಿದ್ದಾರೆ, ಕ್ಯಾನ್ಸಲ್ ಆಗಿರುವಂತ ಪಟ್ಟಿನ ಬಿಟ್ಟಿದ್ದಾರೆ. ಹಾಗೇನೆ ಅಪ್ಡೇಟ್ ಆಗಿರುವಂತ ತಿಂಗಳಿಂದ ಮಾತ್ರ ನಿಮ್ಗೆ ಹಣ ಬರುತ್ತೆ, ಹಾಗೆ ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ತೆಗೀರಿ ಅಂತ ಹೇಳಿ ಮೂರು ಅಪ್ಡೇಟ್ ನ ಸರ್ಕಾರ ಕೊಡ್ತಾ ಇರುವಂತದ್ದು. ಆದ್ರೂನು ಇದ್ರ ಬಗ್ಗೆ ಈಗ ಕ್ಯಾನ್ಸಲ್ ಆಗಿರುವಂತ ಲಿಸ್ಟ್ ಏನಿದೆಯಲ್ಲ, ಇದ್ರ ಬಗ್ಗೆ ಸ್ವಲ್ಪ ಸರ್ಕಾರ ನಮ್ಗೆ ಕ್ಲಾರಿಟಿನ ಕೊಡ್ಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಡಾಕ್ಯುಮೆಂಟ್ಸ್ಗಳು ಕರೆಕ್ಟ್ ಆಗಿದ್ದು ಕೂಡ ಕೆಲವೊಂದಷ್ಟು ಜನರ ಈ ಒಂದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಫಲಾನುಭವಿಗಳಿದ್ದಾರೆ ಅವ್ರಿಗೂ ಕೂಡ ಕ್ಯಾನ್ಸಲ್ ಮಾಡಿರುವಂತದ್ದು. ಹಾಗಾಗಿ ಇದ್ರ ಬಗ್ಗೆ ಸರ್ಕಾರ ಕ್ವಿಕ್ ಆಗಿ ಆಕ್ಷನ್ ತಗೋಬೇಕು ಅಂತ ಕೇಳ್ಕೊತಾ ಇದೀವಿ. ಸೊ ನಿಮ್ಗೇನ್ ಅನಿಸ್ತು ಈ ವಿಡಿಯೋದಲ್ಲಿ, ಹಾಗೆ ನಿಮ್ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ನ ತಿಳಿಸಿ ಅಂತ ಹೇಳ್ತಾ, ಸೊ ಈ ಒಂದು ವಿಚಾರ ಹೇಗಿದೆ, ಅನ್ನಭಾಗ್ಯ ನಿಮ್ಗೂ ಬಂದಿದ್ಯಾ ಅಂತ ಹೇಳಿ ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.